ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಮೇನ್ ಫೋಕಸ್ ಆಗಿರೋದು ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಇವರಿಬ್ಬರ ನಡುವೆ ದೊಡ್ಡ ಜಗಳ. ನಿಜ ಹೇಳ್ಬೇಕಂದ್ರೆ ಈ ಟೈಮಲ್ಲಿ ಇಂಥ ಜಗಳ ಬೇಕಿತ್ತ ಅನ್ನೋ ಡೌಟ್ ಎಲ್ಲರಿಗೂ ಬರುತ್ತೆ. ಸೀಸನ್ ಈಗ ಅಂತ್ಯದ ಹಂತಕ್ಕೆ ಬಂದಿದೆ, ಇನ್ನು ಕೆಲವೇ ವಾರಗಳು ಉಳಿದಿವೆ. ಈ ಟೈಮಲ್ಲಿ ಪ್ರತಿಯೊಂದು ಮೂವ್ ಕೂಡ ಕಂಟೆಸ್ಟೆಂಟ್ಗಳ ಗೇಮ್ಗೆ ತುಂಬ ಇಂಪಾರ್ಟೆಂಟ್. ಜನರ ಅಭಿಪ್ರಾಯ ಅಭಿಪ್ರಾಯ ಚೇಂಜ್ ಆಗೋದಕ್ಕೆ ಇವತ್ತು ತುಂಬ ಲಾಂಗ್ ಟೈಮ್ ಬೇಕಾಗಿಲ್ಲ. ಒಂದು ಪ್ರೋಮೋ ಸಾಕು, ಒಂದು ಎಪಿಸೋಡ್ ಸಾಕು, ಸೋಷಿಯಲ್ ಮೀಡಿಯಾದಲ್ಲಿ ಪಟ್ ಪಟ್ ಅಂತ ಒಪಿನಿಯನ್ ಚೇಂಜ್ ಆಗುತ್ತೆ. ಈ ಜಗಳದಿಂದ ಯಾರಿಗೆ ಲಾಭ ಆಗುತ್ತೆ ಅಂದರೆ ಇಬ್ಬರಿಗೂ ಅಲ್ಲ, ಮೂರನೇ ವ್ಯಕ್ತಿಗಳಿಗೆ ಲಾಭ ಆಗುವ ಚಾನ್ಸ್. ಅದೇ ಬಿಗ್ ಬಾಸ್ ಗೇಮ್ನ ರಿಯಾಲಿಟಿ. ಪ್ರೋಮೋ ನೋಡಿದಾಗ ಒಂದು ವಿಷಯ ಕ್ಲಿಯರ್, ಇಬ್ಬರು ತುಂಬ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಕಡೆಯಿಂದಲೂ ಗಿಲ್ಲಿ ಕಡೆಯಿಂದಲೂ ಮಾತಿನ ತೀವ್ರತೆ ಜಾಸ್ತಿ ಆಗ್ತಿದೆ. ಇಲ್ಲಿ ನನಗೆ ಅನಿಸಿದ್ದು ಮೇನ್ ಪಾಯಿಂಟ್ ಏನಂದ್ರೆ, ಮಧ್ಯೆ ಮಾತಾಡೋದು ಯಾರು ಮಾತಾಡ್ತಿರ್ಬೇಕಾದ್ರೆ ಮತ್ತೊಬ್ಬರು ಮಧ್ಯದಲ್ಲಿ ಕಟ್ ಮಾಡಿದಾಗ ವಿಷಯ ಕೈ ತಪ್ಪುತ್ತೆ, ಅದೇ ಜಗಳಕ್ಕೆ ದೊಡ್ಡ ಕಾರಣ. ಗಿಲ್ಲಿ ಅವರ ಪರ್ಸ್ಪೆಕ್ಟಿವ್ ನೋಡಿದ್ರೆ ಅವರಿಗೆ ಅನಿಸುತ್ತಿರಬಹುದು, ಇಲ್ಲಿ ಯಾರೋ ಒಬ್ಬರ ಇಮೇಜ್ ಬಿಲ್ಡ್ ಮಾಡೋಕೆ ಓವರ್ ಆಕ್ಟ್ ಮಾಡ್ತಿದ್ದಾರೆ ಅನ್ನೋ ಫೀಲಿಂಗ್. ಅದೇ ಸಮಯದಲ್ಲಿ ಅಶ್ವಿನಿ ಅವರ ಪಾಯಿಂಟ್ ನೋಡಿದ್ರೆ ಅವ್ರು ಹೇಳೋದು, ನಾನು ಯಾರನ್ನೂ ಇಂಪ್ರೆಸ್ ಮಾಡೋಕೆ ಆಟ ಆಡ್ತಿಲ್ಲ, ನನ್ನ ಗೇಮ್ ನಾನು ಆಡ್ತಿದ್ದೇನೆ ಅಂತ. ಇಲ್ಲಿ ಇಬ್ಬರು ಮಾತಲ್ಲೂ ಸ್ವಲ್ಪ ಅರ್ಥ ಇದೆ. ಆದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈ ಮಾತುಗಳು ಗೌರವದ ಲೆವೆಲ್ ದಾಟಿ ಪರ್ಸ್ನಲ್ಗೆ ಟಚ್ ಆದಾಗ. ಯೋಗ್ಯತೆ ಅನ್ನೋ ಪದ ಈ ಜಗಳದಲ್ಲಿ ಹೆಚ್ಚು ಬಳಕೆ ಆಗ್ತಿದೆ. ನನ್ನ ಪ್ರಕಾರ ಇದು ತಪ್ಪು. ಯಾರಿಗೂ ಯೋಗ್ಯತೆ ಇಲ್ಲ ಅನ್ನೋದು ಸರಿಯಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇರುವ ಪ್ರತಿಯೊಬ್ಬರು ಏನೋ ಒಂದು ಕಾರಣಕ್ಕೆ ಅಲ್ಲಿಗೆ ಬಂದಿದ್ದಾರೆ. ಗೆಲುವು ಸೋಲು ಆಟದ ಭಾಗ. ಎಲ್ಲರೂ ಕ್ಯಾಪ್ಟನ್ ಆಗಲೇಬೇಕು ಅನ್ನೋ ರೂಲ್ಸ್ ಇಲ್ಲ. ಆದರೆ ಎಫರ್ಟ್ ಹಾಕೋದು, ಟಾಸ್ಕ್ ಆಡೋದು, ಕೊನೆವರೆಗೂ ಟ್ರೈ ಮಾಡೋದು ಮುಖ್ಯ. ಈ ಸೀಸನ್ ಅಲ್ಲಿ ಅಶ್ವಿನಿ ಅವರ ಎಫರ್ಟ್ ನೋಡಿದ್ರೆ ಅವರು ಟಾಸ್ಕ್ಗಳಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿದ್ದಾರೆ. ಗೆದ್ದಿರಬಹುದು, ಸೋತಿರಬಹುದು, ಆದರೆ ಫೈಟ್ ಕೊಟ್ಟಿದ್ದಾರೆ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಅದೇ ರೀತಿ ಗಿಲ್ಲಿ ಅವರು ಗೇಮ್ ಕೂಡ ಕೆಲವು ಕಡೆ ಸ್ಟ್ರಾಂಗ್ ಆಗಿದೆ, ಕೆಲವು ಕಡೆ ಎಮೋಷನಲ್ ಆಗಿ ಕೈ ತಪ್ಪಿದೆ. ನಿಜ ಹೇಳ್ಬೇಕಂದ್ರೆ ಈ ಜಗಳದಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದಕ್ಕಿಂತ ಇಬ್ಬರು ಸ್ವಲ್ಪ ತಪ್ಪು ಮಾಡಿದ್ದಾರೆ ಅನ್ನೋದು ನನಗೆ ಅನಿಸ್ತಾ ಇದೆ. ಈ ಟೈಮಲ್ಲಿ ತಾಳ್ಮೆ ತೋರಿಸಿದ್ರೆ ಅದೇ ಗೇಮಿಗೆ ಒಳ್ಳೆಯದು. ಆದರೆ ಅದು ಇಬ್ಬರಲ್ಲೂ ಸ್ವಲ್ಪ ಮಿಸ್ ಆಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಜಗಳದ ಮಾತುಗಳಿಂದ ಈ ವಾರದ ಕ್ಯಾಪ್ಟನ್ ಬಗ್ಗೆ ಒಂದು ಹೀಟ್ ಸಿಗ್ತಿದೆ. ಅಪ್ಡೇಟ್ ಪ್ರಕಾರ ಧನುಷ್ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದು ಬಹುತೇಕ ಕ್ಲಿಯರ್ ಆಗಿದೆ. ನೋಡೋಣ ಎಪಿಸೋಡ್ನಲ್ಲಿ ಈ ಜಗಳ ಯಾವ ತಿರುವು ತಗೊಳುತ್ತೋ ಅಂತ, ಇದು ಯಾವ ಗೇಮ್ ಲಾಭ ಆಗುತ್ತೋ ಯಾರಿಗೆ ಡ್ಯಾಮೇಜ್ ಆಗುತ್ತೋ ಅಂತ ಎಪಿಸೋಡ್ ಬಂದ್ಮೇಲೆ ಗೊತ್ತಾಗುತ್ತೆ. ನಿಮ್ಮ ಅಭಿಪ್ರಾಯ ಏನು ಗೈಸ್? ಈ ಜಗಳದಲ್ಲಿ ನಿಮಗೆ ಯಾರು ಸರಿ ಅನಿಸ್ತದೆ ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.